ವಿಜಯಪುರ ಜನರಿಗೆ ಗುಡ್‌ನ್ಯೂಸ್: ರಸ್ತೆಗಿಳಿಯಲಿವೆ ಕಲ್ಯಾಣ ಕರ್ನಾಟಕ ಸಾರಿಗೆಯ ಐವತ್ತು ಇ ಬಸ್ಸುಗಳು. ಎಲ್ಲೆಲ್ಲಿ ಸಂಚಾರ ಅನ್ನೋದನ್ನು ನಮ್ಮ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಹೌದು ಸ್ನೇಹಿತರೆ, ತಮ್ಮೆಲ್ಲರಿಗೂ Jnana Jagattu ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲನ್ನು ನೋಡ್ತಿದ್ರೆ ನೀವು ಹೋಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಈ ವಿಡಿಯೋ ಎಲ್ಲ ವಿಜಯಪುರದ ಜನತೆಗೆ ಶೇರ್ ಮಾಡಿರಿ. ನೋಡ್ರಿ, ಇವತ್ತು ನಿಮ್ಮೆಲ್ಲರಿಗೂ ಗುಡ್‌ನ್ಯೂಸ್ ಆದ್ರಿ, ವಿಜಯಪುರದ ಜನರಿಗೆ ಗುಡ್‌ನ್ಯೂಸ್: ರಸ್ತೆಗಿಳಿಯಲಿವೆ ಕಲ್ಯಾಣ ಕರ್ನಾಟಕ ಸಾರಿಗೆಯ ಐವತ್ತು ಅಸ್ ಎಲೆಕ್ಟ್ರಾನಿಕಲ್ ಬಸ್ಸುಗಳು. ಎಲ್ಲೆಲ್ಲಿ ಸಂಚಾರ ಅನ್ನೋದು ನಮಗೆ ಗೊತ್ತಾಗಬೇಕಂದ್ರೆ ಈ ಐವತ್ತು ಎಲೆಕ್ಟ್ರಾನಿಕ್ ಬಸ್ಸುಗಳು ಯಾವ್ಯಾವ ಏರಿಯಾಕ್ಕೆ ಹೋಗ್ತಾವ್ರಿ, ಯಾವ್ಯಾವ ತಾಲೂಕಿಗೆ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಾಗಬೇಕಂದ್ರೆ ನಮ್ಮ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ವಿಡಿಯೋನ ಶೇರ್ ಮಾಡಿರಿ. ವಿಜಯಪುರ ನಗರದಲ್ಲಿ ಶೀಘ್ರದಲ್ಲೇ ವಿದ್ಯುತ್ ಚಾಲಿತ ಬಸ್ಸುಗಳು ಸಂಚರಿಸಲಿವೆ. ಕೇಂದ್ರ ಸರ್ಕಾರದ ಪಿ ಎಂ ಇ ಬಸ್ ಸೇವಾ ಯೋಜನೆಯಡಿ ಕೆ ಕೆ ಆರ್ ಟಿ ಸಿಗೆ ಐವತ್ತು ಎಲೆಕ್ಟ್ರಿಕಲ್ ಬಸ್ಸುಗಳು ಮಂಜೂರಾಗಿವೆ. ಈ ಬಸ್ಸುಗಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಮಾತ್ರ ಸಂಚರಿಸಲಿದ್ದು, ಪರಿಸರ ಸ್ನೇಹಿ ಹಾಗೂ ಸಾರಿಗೆ ಉತ್ತೇಜನ ನೀಡಲಿವೆ. ಇದರಿಂದ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯವಾಗುತ್ತದೆ. ನೋಡ್ರಿ, ಈಗ ಪೆಟ್ರೋಲ್ನಿಂದ ಈಗ ಬರುವಂಥ ದಿನಮಾನಗಳಲ್ಲಿ ಪೆಟ್ರೋಲ್ನಿಂದ ಬರುವಂಥ ಅಂದರೆ ಡೀಸೆಲಿಂದ ಬರುವಂಥ ಬಸ್ಸುಗಳು ಕಡಿಮೆ ಆಗ್ತಾವ್ರಿ. ಚಾರ್ಜರ್ ಗಾಡಿಗಳು ಮತ್ತು ಚಾರ್ಜರ್ ಬಸ್ಸುಗಳು, ಚಾರ್ಜರ್ ಬೈಕುಗಳು ಹೆಚ್ಚಾಗ್ತಾವ್ರಿ. ಯಾಕಂದ್ರೆ ವಾಯು ಮಾಲಿನ್ಯವನ್ನು ನಾವು ಎಲ್ಲರೂ ಕಡಿಮೆ ಮಾಡ್ಬೇಕ್ರಿ. ಇದು ಬಸ್ನಿಂದ ಬಹಳಷ್ಟು ಹೆಲ್ಪ್ ಆದ್ರಿ. ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ, ಹೈಲೈಟ್ಸ್ ಏನೇನಾದ್ರಿ ಈ ಬಸ್ ಬಗ್ಗೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ತೀನಿ ರೀ. ನಮ್ಮ ವಿಜಯಪುರ ಜಿಲ್ಲೆಗೆ ಎಷ್ಟು ಬೆನಿಫಿಟ್ಸ್ ಅದ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡ್ರಿ. ವಿಜಯಪುರ ಸಾರಿಗೆ ಡಿಪೋಕ್ಕೆ ಐವತ್ತು ಎಲೆಕ್ಟ್ರಿಕ್ ಬಸ್ಸುಗಳು ಸಿಕ್ಕ್ಯಾವಂತ ನೋಡ್ರಿ. ಮತ್ತು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಇ ಬಸ್ ಯೋಜನೆಯಡಿ ಮಂಜೂರಾಗಿದೆ ರೀ. ಮತ್ತು ಎಲ್ಲ ಬಸ್ಸುಗಳು ವಿಜಯಪುರ ನಗರದ ಒಳಗೆ ಸಂಚಾರವನ್ನು ನಡೆಸಲಿವೆ ರೀ. ವಿಜಯಪುರ ಡಿಸ್ಟ್ರಿಕ್ಟ್ ಒಳಗೆ ಇಷ್ಟೇ ಸಂಚಾರವನ್ನು ನಡೆಸಲಿವೆ ಅಂತ ಇಲ್ಲಿ ಮೇನ್ ಮೇನ್ ಹೈಲೈಟ್ಸ್ ಅದಾವ ರೀ. ನಾ ಯಾವುದೇ ಒಂದು ಫೇಕ್ ನ್ಯೂಸ್ ಅಲ್ರಿ. ಇವು ನ್ಯೂಸ್ ಬಂದಿರುವಾಗೂ ಹತ್ತು ಸತಿ ಇದರ ಬಗ್ಗೆ ನಾನು ರಿಸರ್ಚ್ ಮಾಡಿ ಸರಿಯಾದ ನ್ಯೂಸನ್ನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ವಿಜಯಪುರ ಎಲೆಕ್ಟ್ರಿಕ್ ಸ್ಕೂಟಿ, ಕಾರ್, ಆಟೋಗಳು ಸಂಚರಿಸುತ್ತಿರುವ ನಗರದಲ್ಲಿ ವಿದ್ಯುತ್ ಬ್ಯಾಟರಿ ಚಾಲಿತ ಬಸ್ಸುಗಳು, ಈ ಬಸ್ಸುಗಳು ಕೂಡ ರಸ್ತೆಗಿಳಿಯುವ ಕಾಲ ಸನಿಹವಾಗಿದೆ. ಈಗ ನೋಡ್ಬೋದು ನೀವು, ನೋಡಿರ್ಬೋದು ರೀ, ಎಲೆಕ್ಟ್ರಿಕ್ ಸ್ಕೂಟಿ ನೋಡಿರಿ, ಮತ್ತು ಕಾರ್, ಆಟೋಗಳು ಎಲೆಕ್ಟ್ರಿಕ್ನಾಗಿ ನೋಡಿರಿ ನೀವು, ಮತ್ತು ವಿದ್ಯುತ್ ಬ್ಯಾಟರಿ ಚಾಲಿತ ಬಸ್ಗಳನ್ನು ನೋಡಿರಿ. ಅದೇ ರೀತಿ ನೀವು K K R T C ಬಸ್ಗಳನ್ನು ಸಹ ಈಗ ರಸ್ತೆಗಿಳಿಯುವಂತೆ ನೀವು ನೋಡಬಹುದು. ಇವು ಕೂಡ ಪರಿಸರ ಸ್ನೇಹಿಯಾಗಿದೆ ರೀ ಮತ್ತು ಇದು ಭಾಳಷ್ಟು ಹೆಲ್ಪ್ ಆಗತ್ತೆ ರೀ ಪರಿಸರಕ್ಕೆ. ಹೌದು, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಎಲೆಕ್ಟ್ರಾನಿಕ್ ಬಸ್ ಯಡಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕೆ ಕೆ ಆರ್ ಟಿ ಸಿದ ವಿಜಯಪುರ ವಿಭಾಗಕ್ಕೆ ಐವತ್ತು ಎಲೆಕ್ಟ್ರಿಕ್ ಬಸ್ಸುಗಳು ಮಂಜೂರಾಗಿವೆ ಅಂತ ನೋಡ್ರಿ. ಐವತ್ತು ಎಲೆಕ್ಟ್ರಿಕ್ ಬಸ್ಸುಗಳು ಮಂಜೂರಾಗ್ಯಾವ್ರಿ. ಇದು ಯಾವುದೇ ಒಂದು ಫೇಕ್ ನ್ಯೂಸ್ ಅಲ್ರಿ, ನಿಮಗೆ ಕರೆಕ್ಟಾದ ಮಾಹಿತಿಯನ್ನು ನಾನು ತಿಳಿಸ್ಕೊಡಕತ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿರಿ. ವಿಜಯಪುರ ಜನರೆಲ್ಲರಿಗೂ ಈ ಒಂದು ಗುಡ್‌ನ್ಯೂಸ್ ಗೊತ್ತಾಗಲಿ ರೀ. ದೇಶದಲ್ಲಿ ವಿದ್ಯುತ್ ಚಾಲಿತ ವಾಹನಗಳ ಅಳವಡಿಕೆ ಹೆಚ್ಚಿಸುವುದು ಖಚಿತ ರೀ. ಪಳೆಯುಳಿಕೆ ಇಂಧನಗಳು ಮೇಲಿನ ಅವಲಂಬನೆ ಕಡಿಮೆ ಮಾತಾಡುವುದು, ಪರಿಸರ ಮಾಲಿನ್ಯ ತಗ್ಗಿಸುವುದು, ಸುಸ್ಥಿರ ಸಾರಿಗೆ ವ್ಯವಸ್ಥೆಯನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರ ಪಿ ಎಂ ಇ ಡ್ರೈವ್ ಯೋಜನೆಯಡಿಯನ್ನು ಜಾರಿ ತಂದಿದೆ. ನೋಡ್ರಿ, ಪಳೆಯುಳಿಕೆ ಇಂಧನಗಳ ಮೇಲಿನ ಅವಲಂಬನೆ ಮತ್ತು ಕಡಿಮೆ ಮಾಡುವುದು ಮತ್ತು ಪರಿಸರ ಮಾಲಿನ್ಯ ತಗ್ಗಿಸುವುದಕ್ಕಾಗಿ ಈ ಒಂದು ಇ ಬಸ್ ಭಾಳಷ್ಟು ಹೆಲ್ಪ್ ಆಗುತ್ತೆ ರೀ. ಯಾವುದೇ ರೀತಿಯ ಮಾಲಿನ್ಯ ಆಗಂಗಿಲ್ಲ ರೀ. ಈಗ ನೋಡಿರಿ, ಡೀಸೆಲ್ ಗಾಡಿ ಬಂದಾಗ ಎಷ್ಟೋ ವಾಯು ಮಾಲಿನ್ಯ ಆಗ್ತಿದ್ರೆ ಅದನ್ನು ಕಡಿಮೆ ಮಾಡೋಕ್ಕೇ ಈ ಒಂದು P M I P M E ಅಂದರೆ ಏನು, ಪ್ರಧಾನಮಂತ್ರಿ ಎಲೆಕ್ಟ್ರಿಕ್ ಬಸ್ ರೀ. ಎಲ್ಲ ಬಸ್ಸುಗಳು ನಗರ ಸಂಚಾರ. ನೋಡಿರಿ, ಈ ವಿದ್ಯುತ್ ಚಾಲಿತ ಬಸ್ಸುಗಳು ನಗರ ಪ್ರದೇಶದಲ್ಲಿ ಮಾತ್ರ ಚಲಿಸುತ್ತವೆ. ಕೇಂದ್ರ ಬಸ್ ನಿಲ್ದಾಣ, ಗೋಳ್ಗುಮ್ಮಟ್, ತೋರ್ವಿ, ಜಿಲ್ಲಾಸ್ಪತ್ರೆ, ವಿಮಾನ ನಿಲ್ದಾಣ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಮಾತ್ರ ಸಂಚರಿಸಲಿವೆ. ಈ ಬಸ್ಸುಗಳು ನಗರದ ಕಿರಿದಾದ ರಸ್ತೆಗಳಲ್ಲಿ ಹಾಗೂ ಗ್ರಾಮೀಣ ಪ್ರದೇಶಕ್ಕೆ ಹೋಗೋದಿಲ್ಲ. ನೋಡ್ರಿ, ಬರೀ ಸಿಟಿಯಾಗ ಇಷ್ಟೇ ರೀ. ಎಲ್ಲೆಲ್ಲಿ ಹೋಗ್ಬೋದು ಅಂದರೆ ಗೋಳ್ಗುಮ್ಮಟಕ್ಕೆ ಯಾರಾದರೂ ಹೋಗುತ್ತಿದ್ರೆ ನೀವು ಎಲೆಕ್ಟ್ರಿಕ್ ಬಸ್ ಮೂಲಕ ಹೋಗ್ಬೋದು ರೀ. ತೋರ್ವಿಗೆ ಹೋಗ್ಬೋದು ರೀ, ಜಿಲ್ಲಾಸ್ಪತ್ರೆಗೆ ಹೋಗ್ಬೋದು ರೀ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಮತ್ತು ಎಮ್ ಏರ್ಪೋರ್ಟಿಗೆ ಹೋಗ್ಬೋದು ರೀ. ವಿಮಾನ ನಿರ್ವಹಣೆಗೆ ಟೆಂಡರ್. ಕೇಂದ್ರ ಸರ್ಕಾರವೇ ಈ ಟೆಂಡರ್ ಪ್ರಕ್ರಿಯೆ ಮಾಡಲಿದ್ದು, ಟೆಂಡರ್ನಲ್ಲಿ ಬಸ್ಗಳ ಸೇವೆ ನೀಡುವುದು, ಡ್ರೈವರ್ ನೀಡುವ ಒಪ್ಪಂದವೂ ಇರಲಿದೆ. ಈಗಾಗಲೇ ನಗರದಲ್ಲಿರುವ ಡಿಪೋದಲ್ಲಿಯೇ ಎಲೆಕ್ಟ್ರಾನಿಕ್ ಬಸ್ಸುಗಳಿಗೆ ಬೇಕಾದ ಡಿಪೋ ನಿರ್ಮಿಸಲಾಗುತ್ತಿದೆ. ಗುತ್ತಿಗೆ ಪಡೆಯುವ ಕಂಪನಿಯೇ ಚಾರ್ಜಿಂಗ್ ಪಾಯಿಂಟ್ಗಳನ್ನು ಸ್ಥಾಪಿಸಲಿದೆ. ಅಲ್ಲದೆ ಬಸ್ಗಳಿಗೆ ಡ್ರೈವರ್ ನೀಡಲಿದ್ದು, K K R T C ಕಂಡಕ್ಟರ್ಗಳನ್ನು ನೀಡಲಿದೆ. ಪ್ರತಿ ಕಿಲೋಮೀಟರ್ಗೆ ತಗಲುವ ವೆಚ್ಚ ಹಾಗೂ ಗಳಿಕೆ ಆಧಾರವನ್ನಾಗಿಸಿಕೊಂಡು ಕೇಂದ್ರ ಸರ್ಕಾರ ಪ್ರತಿ ಬಸ್ಗೆ ಇಪ್ಪತ್ನಾಲ್ಕು ರು ಸಹಾಯಧನ ಒದಗಿಸಲಿದೆ. ಎಷ್ಟು ಟಿಕೆಟ್ ಆದರೆ ಏನಂದ್ರೆ ಇಪ್ಪತ್ನಾಲ್ಕು ಸಹಾಯಧನ ಆದರೆ ನೀವು ಒದಗಿಸಲೇಬೇಕು ರೀ. ಮತ್ತು ಮತ್ತು ಇಲೆಕ್ಟ್ರಾನಿಕ್ ಬಸ್ ಅದಾವಲ್ಲ ರೀ ಸರ್, ಚಾರ್ಜಿಂಗ್ ಮಾಡಿರ್ತೀವಿ, ಅದಕ್ಕೇನು ಪೆಟ್ರೋಲಿಗೆ ರೊಕ್ಕ ಹೋದ ಇಲ್ಲ ರೀ, ಎಲ್ಲದಕ್ಕೆ ಕೊಡಬೇಕಲ್ಲ ರೀ. ಮತ್ತು ಸರ್ಕಾರಕ್ಕೂ ಎಲ್ಲಿಂದ ರೊಕ್ಕ ಬರ್ತಾವೆ, ಹೌದಲ್ವಾ? ನೀವು ಈ ಒಂದು ದೇಶದ ನಾಗರಿಕರೇ, ನೀವು ಈ ರೀತಿ ನೀವು ತಪ್ಪನ್ನು ತಿಳ್ಕೊಂಡಾಗ ಕೇಂದ್ರ ಸರ್ಕಾರ ಮತ್ತು ಯಾವುದೇ ರೀತಿ ಮಾಹಿತಿಯನ್ನು ತರಂಗಿಲ್ಲ ರೀ. ಈಗ ನೋಡಿರಿ, ನೀವು ಬೇಕಾದ್ರೆ ದುಬೈ ಅಂತ ಸಿಟಿ ಒಳಗೆ ಎಂಥ ಎಂಥ ಇದು ತರಕತ್ತಾರೆ. ಅದೇ ರೀತಿ ನಮ್ಮ ಭಾರತವು ಇನ್ನೊಂದು ಶತಮಾನದಲ್ಲಿ ಆಗ್ಬೋದು. ಬಾಡಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಹಣ. ನೋಡಿರಿ, ಕೇಂದ್ರ ಸರ್ಕಾರಕ್ಕೆ ಯಾವ ಥರ ಹಣ ಸಹಾಯ ಆಗ್ತಾಯಿದಾರೆ ಅದನ್ನು ನಿಮಗೆ ಕನ್ಫ್ಯೂಸ್ ಇದ್ರೆ ಬಸ್ ಸರ್ ಬಸ್ ಸಂಚಾರದಿಂದ ಬರುವ ಹಣವನ್ನು ಕೆ ಕೆ ಆರ್ ಟಿ ಸಿಯೇ ಪಡೆದು ಪ್ರತಿ ಕಿಲೋಮೀಟರ್ಗೆ ಇಂತಿಷ್ಟು ಬಾಡಿಗೆ ಎಂದು ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಹಣವನ್ನು ನೀಡಲಾಗಿದೆ, ನೀಡಬಹುದು ರೀ. ಅಂದ್ರೆ ಪ್ರತಿ ಕಿಲೋಮೀಟರ್ಗೆ ಇಷ್ಟು ಹಣ ಅಂತ ಕೇಂದ್ರ ಸರ್ಕಾರಕ್ಕೆ ಬಾಡಿಗೆ ರೂಪದಲ್ಲಿ ಕೊಡ್ಬೋದು ರೀ. ಪ್ರತಿ ಬಸ್ ದಿನನಿತ್ಯ ಇಪ್ ಎರಡು ನೂರು ಕಿಲೋಮೀಟ್ರ್ ಸಂಚರಿಸಲಿದೆ. ನೋಡಿರಿ, ಪ್ರತಿ ಬಸ್ ರೀ ಈಗ ನಗರ ಸಾರಿಗೆದಲ್ಲಿ ಎರಡು ನೂರು ಕಿಲೋಮೀಟ್ರ್ ಅಷ್ಟೇ ಸಂಚರಿಸ್ಬೋದಂತೆ ರೀ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದ್ದರೆ ಈ ವಿಡಿಯೋನ ಬಿಜಾಪುರದ ಅತಿ ಹೆಚ್ಚು ಜನರಿಗೆ ನೀವು ಈ ಒಂದು ವಿಡಿಯೋನ ಶೇರ್ ಮಾಡಿರಿ ಮತ್ತು ವಿಡಿಯೋನ ತಪ್ಪದೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಗುಡ್ ನ್ಯೂಸ್ ರೀ, ಬಿಜಾಪುರ ಗುಡ್ ಬಿಜಾಪುರಕ್ಕೆ ಗುಡ್ ನ್ಯೂಸ್ ಸಿಕ್ಕಿದ್ರೆ ಇದು ಫಸ್ಟ್ ಟೈಮ್ ಅಂತ ನಾನು ಹೇಳ್ತೀನಿ ರೀ. ಯಾಕಂದ್ರೆ ಬಿಜಾಪುರ ಈಗ ಡಿಜಿಟಲ್ ನಗರವಾಗಲಿದೆ ರೀ. ಯಾಕಂದ್ರೆ ಮಿತ್ರರೇ, ಐವತ್ತು ಗಾಡಿ ಅಂದ್ರೆ ಕಮ್ಮಿ ಅಲ್ರಿ, ಹೌದಲ್ವಾ ಸ್ನೇಹಿತರೆ? ಇದೇ ರೀತಿ ನಿಮಗೆ ಮಾಹಿತಿ ಬೇಕಂದ್ರೆ ನಮ್ಮ Jnana Jagattu ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿರಬೇಕು. ಪ್ರತಿದಿನ ಇದೇ ರೀತಿ ಜನರಿಗೆ ಉಪಯುಕ್ತವಾಗುವಂಥ ಒಳ್ಳೆಯ ಮಾಹಿತಿಗಳು ನಿಮ್ಮ ಮುಂದೆ ತರ್ತಾ ಇರ್ತೀನಿ ನಾನು ಯಾವಾಗಲೂ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲ ಬಿಜಾಪುರ ಜನರಿಗೆ ಎಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಮತ್ತು ಈ ಸಂತೋಷದ ಸುದ್ದಿ ಎಲ್ಲ ಜನರಿಗೆ ತಿಳಿಸಿ. ಮತ್ತೆ ಸಿಗೋಣ್ರಿ ಹೊಸ ಸುದ್ದಿಯೊಂದಿಗೆ.